ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರಂಜಾನ್ ಹಬ್ಬದ ಪ್ರಯುಕ್ತ ಮುಸ್ಲಿಂ ಸಮಾಜದ ಸಾಮೂಹಿಕ ಪ್ರಾರ್ಥನೆ. ವಿಜಯಪುರದಲ್ಲಿ ರಂಜಾನ್ ಹಬ್ಬದ ಹಿನ್ನೆಲೆಯಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ವಿಜಯಪುರ ನಗರದ ದಖಾನಿ ದರ್ಗಾದಲ್ಲಿ ನಡೆದ ಈ ವಿಶೇಷ ಪ್ರಾರ್ಥನೆಗೆ ರಾಜ್ಯದ ಜಲಸಂಪತ್ತು ಸಚಿವ ಎಂಬಿ ಪಾಟೀಲ್, ಅಬ್ದುಲ್ ಹಮೀದ್ ಮುಷ್ರೀಫ್ ಮತ್ತು ಇತರ ಮುಸ್ಲಿಂ ಸಮಾಜದ ಪ್ರಮುಖರು ಉಪಸ್ಥಿತರಿದ್ದರು. ರಂಜಾನ್ ಹಬ್ಬದ ಪಾವನ ಸಂದರ್ಭದಲ್ಲಿ ಸಾವಿರಾರು ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಶಾಂತಿ ಮತ್ತು ಸಮೃದ್ಧಿಗಾಗಿ ದುವಾ ಮಾಡಿದರು. ಪರಸ್ಪರ ಹಬ್ಬದ ಶುಭಾಶಯ ವಿನಿಮಯ ಮಾಡಿಕೊಂಡು ಸಾಮಾಜಿಕ ಬಾಂಧವ್ಯವನ್ನು ಮತ್ತಷ್ಟು ದೃಢಗೊಳಿಸಿದರು. ರಂಜಾನ್ ತಿಂಗಳ ಉಪವಾಸ ಮುಗಿದ ಹಿನ್ನೆಲೆಯಲ್ಲಿ ವಿಜಯಪುರ ಜಿಲ್ಲೆಯಾದ್ಯಂತ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮಸೀದಿಗಳು, ದರ್ಗಾಗಳು ಹಾಗೂ ಮಾರುಕಟ್ಟೆ ಪ್ರದೇಶಗಳು ಹಬ್ಬದ ಉತ್ಸಾಹದಲ್ಲಿ ತೇಲುತ್ತಿದ್ದು, ಶಾಂತಿಯುತ ಹಾಗೂ ಹರ್ಷೋಲ್ಲಾಸಭರಿತವಾಗಿ ಹಬ್ಬವನ್ನು ಮುಸ್ಲಿಂ ಬಾಂಧವರು ಆಚರಿಸುತ್ತಿದ್ದರು.
ईद उल फित्र के बाद खुतबा होगा थोड़ी देर अहले गज़ा, अहले फ़लस्तीन के लिए, हमारे देश के लिए दुआ होगी। तो आप हज़रात दुआ में शरीक रहेंगे। आप सबसे गुजारिश है कि आप तवज्जो के साथ, इत्मीनान के साथ यहाँ आराम से बैठे रहें। अल्लाहु अकबर। अल्लाहु अकबर। अल्लाहु अकबर। अल्लाहु अकबर।